ಏನ್ರ ಉದ್ಧಾರ ಆಕೈತೆ? ಈಗ ಎಲೆಕ್ಷನ್ದಾಗ ಬರ್ತಾರ, ಐದ್ನೂರು ಸಾವಿರ ರಾಜಕಾರಣಿಗಳು ನಮ್ಗೆ ಕೊಡ್ತಾರ, ಕೊಟ್ಟು ಎಲೆಕ್ಷನ್ದಾಗ ಓಟ್ ಹಾಕೋಕಾರ ನಾವೇನ್ರ ಉದ್ಧಾರ ಆಗಿವೆ? ಆಗುದಿಲ್ಲ. ನಾವು ಜ್ಞಾನಿವಂತರಾದ್ರ ಅದನ್ನು ಬಾಳೆ ಮಾಡ್ಕೊಂಡು ತಿಂತೀವಿ. ಅದರ ಸಲುವಾಗಿ ಇಲ್ಲಿ ಏನೈತಂದ್ರೆ ಪರಮಾತ್ಮನ ಕಡೆ ಲಕ್ಷ್ಯ ಇಡ್ರಿ. ಮೊದಲು ಗುರುಗಳು ಹಿಡ್ಕೊಂಡು ನೀವು ಇಬ್ರು ಗುರುಗಳ್ ಮಾಡ್ರಿ. ಗುರುಗಳು ಏನ್ ದಾರಿ ತೋರ್ಸಾಕತ್ತಾರ ಇಲ್ಲೇ? ಸೀದಾ ಪರಮಾತ್ಮನ್ ತೋರ್ಸಾಕತ್ತಾರ. ಹಾಡಿದೊಡೆ ಎನ್ನ ಒಡೆಯನ್ನ ಹಾಡುವೆ, ಬೇಡಿದೊಡೆಯನ್ನ ಒಡೆಯನ್ನ ಬೇಡುವೆ ಹೇಳ್ತಾರಲ್ರಿ ಬಸವಣ್ಣವ್ರು. ಹಾಡಿದ್ರ ಪರಮಾತ್ಮಂದ ಹಾಡ್ಬೇಕು, ಬೇಡಿದ್ರ ಅವನ್ನೇ ಬೇಡ್ಬೇಕು. ಮತ್ತೆ ನಾವು ಗುರುಗಳನ್ನ ಯಾಕೆ ಇಟ್ಕೊಂಡೇವಿ ಅನ್ನೋ ಸಲುವಾಗಿ ಒಂದು ವಿಶೇಷ. ಗುರುಗಳು ಏನ್ ತೋರಿಸ್ತಾರಂದ್ರ ದೇವ್ರ ಮಾರ್ಗ ತೋರಿಸ್ತಾರ ಅವ್ರು ನಮಗ. ನಮಗೇನು ಗೊತ್ತಿರುದಿಲ್ಲ, ಈಗ ನಮ್ಗೆ ತೋರ್ಸ್ಯಾರಲ್ಲ ಈ ಸಂಪ್ರದಾಯಕ್ಕೆ ಜ್ಞಾನೇಶ್ವರ ಮೌಲಿಯವರು, ಜಗದ್ಗುರು ತುಕಾರಾಮ್ ಅವರು ಮಾರ್ಗ ತೋರ್ಸ್ಯಾರ ನಮ್ಗ. ಪರಮಾತ್ಮ ಅಲ್ಲಿ ಅದಾನು ಈ ಭೂಲೋಕದಾಗ, ಈ ಕಲಿಯುಗಕ್ಕ ವೈಕುಂಠ ಪಂಡರಿ ದೇಕಲಿಯ ನೋಡ್ರಿ, ಪಂಢರಪುರ ಭೂ ವೈಕುಂಠ. ಅದಕ್ಕ ಏನ್ ಹೇಳ್ತಾರಂದ್ರ ಪಂಢರಪುರ ಈ ಭೂಲೋಕಕ್ಕ ವೈಕುಂಠ. ಮತ್ತ ಶಿವನ ಪರಮಾತ್ಮನ ನೋಡ್ಬೇಕಾದ್ರ ನೀವ್ ಎಲ್ಲಿ ನೋಡ್ಬೇಕು ಅಂದ್ರ ಗೋಕರ್ಣ, ಮಹಾಬಳೇಶ್ವರದೊಳಗ ಗೋಕರ್ಣ ಆತ್ಮಲಿಂಗ ಏನಾಗೈತಲ್ಲ ಅಲ್ಲಿ ಶಿವ ಪರಮಾತ್ಮ ಇದ್ದ ಜಗಾರಿ. ನಮ್ಮ ನಿಮ್ಮೆಲ್ಲರಿಗೆ ಈ ಕಲಿಯುಗಕ್ಕೆ ಭೆಟ್ಟಿ ಹಿಂಗದಾರ ಅವ್ರು. ಅದ್ರ ಸಲುವಾಗಿ ಇವನ್ನೆಲ್ಲ ತಿಳ್ಕೊಬೇಕಾದ್ರ, ಪರಮಾತ್ಮನ್ ತಿಳ್ಕೊಬೇಕಾದ್ರ ಅಲ್ಲೇ ಹೋಗ್ಬೇಕಾಕತ್ ನಾವು. ಈಗ ಪಂಡ್ರಾಪುರದಾಗ ಏನೈತ್ರಿ, ನಮ್ಮ ಧಾರವಾಡ ಹುಬ್ಳಿ ಹಂಗಾರ ಐತೆ ಸಿಟಿ ಇಲ್ಲ, ಕಡಿಮೆ ಐತಿ. ಆದ್ರೂ ಅದು ನೋಡ್ರಿ ಅಂತಾರ. ಹ ಪಂಡ್ರೀಶ ವಾರಿ ಆಯಾ ಮಜಾಗರಿ ಅಣಿ ಕನಕರಿ ತೀರ್ಥವ್ರತ ಅಂತ ಹೊಳಿ ಇಲ್ಲ ಅಂದ್ರೇನ ನಿಮ್ಮಂತ ಐತಿ ಗಿದ್ದೆ, ಅದ ಪವಿತ್ರ ಐತಿ ಅಂತ ಹೇಳ್ತಾರ ಅವ್ರಲ್ಲಿ. ಹ್ಮ್ ತ್ರಿವೇಣಿ ಸಂಗಮ ನಾನಾ ತೀರ್ಥ ಭ್ರಮೆ ಚಿತ್ತ ನಾಯಿ ನಾಮೇ ತ್ವರಿತ ವ್ಯರ್ಥ ಅಂತಾರ ಅವ್ರು. ತ್ರಿವೇಣಿ ಸಂಗಮಕ್ಕೆ ಹೋಗಿದ್ವಿ, ಆ ಹೊಳಿಗೆ ಹೋಗಿದ್ವಿ, ಗಂಗಾ ನದಿಗೆ ಬೇಡ, ಇಲ್ಲೇ ಐತಿ ವೈಕುಂಠ. ಈ ಕಲಿಯುಗಕ್ಕ ಈ ಭೂ ವೈಕುಂಠ ಅಂದ್ರ ಪಂಢರಪುರ. ಸಕಲ ಈ ಪಾಪಿ ಗೆಲೆ ದಿಗಾಂತರಿ ವೈಕುಂಠ ಪಂಡರಿ ದೇಕಲಿಯ ಅವಂಕಿಳೇರಿ ತುಕಾರಾಮರು. ಸಕಲ ಈ ಪಾಪಿ ಗೆಲೆ ದಿಗಾಂತರಿ ವೈಕುಂಠ ಪಂಡರಿ ದೇಕಲಿಯ ಅಂತಾರ. ಸಕಲ ಈ ಪಾಪೆ, ಎಷ್ಟೋ ಪಾಪ ಮಾಡುವಲ್ಲಕ್ಕೆ ಅದರ ಜಾತಿ ಅವ ಇರುವಲ್ಲಕ್ಕ. ಸಕಲ ಈ ಪಾಪೆ ಗೆಲೆ ದಿಗಾಂತರಿ, ಪರಮಾತ್ಮ ಯಾರ್ಯಾರು ಬೇಡ ನಾನು ಪಂಢರಪುರ ಒಳಗ ಇಂಥ ಜಾತಿ ಅವಪ್ಪ ನೀವು ಹೊರಗೆ ಹೋಗಂತೇಳಿ ಅಂದಾರ ಯಾರು ನಿಮ್ಗ ಇವತ್ತ? ಏನಿಲ್ಲ, ಎಲ್ಲ ಸರಿ ಸಮಾನ. ಯಾರ ಜಾತಿ ಕೇಳ್ಯಾರ, ನೀ ಯಾ ಯಾ ಯಾವ ಮಂದಿ ಅವಂತೆ ಕಾಲ್ತ ಮಾಡ್ಯಾರ ನಿಮ್ಮದ? ಇಲ್ಲ. ಅದಕ್ಕ ಇಲ್ಲಿ ಪರಮಾತ್ಮನ ನಾಮಸ್ಮರಣೆ ಈ ನಮ್ಮ ಪಂಢರಪುರ ಸಂಪ್ರದಾಯ ಯಾಕೆ ದೊಡ್ಡದೈತಿ, ಇದು ಹೆಚ್ಚಿಂದೈತಿ, ಇದರಂತ ಶ್ರೇಷ್ಠ ಇಲ್ಲ ಅಂತ ಹೇಳೋ ಸಲುವಾಗಿ ಯಾಕೆ ತುಕಾರಾಮ್ ಅವ್ರು ಅಭಂಗ ಹಾಡ್ತಾರ ಅಂದ್ರ ಆ ಅಲ್ಲಿ ಐತ್ರಿ ಅದು. ಸಕಲ ಈ ಪಾಪೆ ಗೆಲೆ ದಿಗಾಂತರಿ ವೈಕುಂಠ ಪಂಡರಿ ದೇಕಲಿಯ.
ಸಕಳ ಈ ತೀರ್ಥ ಗಡತಿ ಏಕ ಸ್ನಾನ. ಎಲ್ಲಾ ತೀರ್ಥಗಳ ಒಳಗು ನದಿ ಒಳಗು ಸ್ನಾನ ಮಾಡಿದ್ರು ಅಲ್ಲಿ ಒಂದ್ಸಲ ಮಾಡಿದ್ರೆ ಸಾಕು. ಸಕಳ ಈ ತೀರ್ಥ ಗಡತಿ ಏಕ ಸ್ನಾನ. ಚಂದ್ರಭಾಗ ಡೋಳ ದೇಕಲಿಯ, ನೋಡಿ ಏನ ಚಂದ್ರಭಾಗ ಕಣ್ಲೆ ಅಂತ ಕೇಳ್ತಾನ ತುಕಾರಾಮ್. ಅದಕ್ಕೆ ಅಭಂಗದ ನುಡಿ ಏನದಾವು ಅಂತಂದ್ರ ಬಹಳ ಅರ್ಥ ಗರ್ಭಿತವಾದ ತಿಳಿಸ್ಯಾರ ತುಕಾರಾಮರು. ಹಾಡಿ ಹೇಳ್ಯಾರ ಕಾಯ ಸಂಗೋಮಿಯ ಸಂತಾಚ ಉಪಕಾರ. ಇವನ್ನೆಲ್ಲ ನಾವು ಯಾವಾಗ ತಿಳ್ಕೊಬೇಕಪ್ಪ ಅಂದ್ರೆ ಆ ಅಭಂಗದ ರೂಪದೊಳಗ ಕೀರ್ತನ ಪ್ರವಚನ ಓದಿ ಕೇಳಿ ತಿಳ್ಕೊಂಡು ಏನಾಗಬೇಕಾಗೈತಿ ಅಂದ್ರೆ ನಾವು ಪವಿತ್ರ ಆಗ್ಬೇಕಾಗೈತಿ. ಅದ್ರ ಸಲುವಾಗಿ ಇಲ್ಲಿ ಏನ್ ತಗೊಂಡಿದೀವಿ ನಾವು ವಿಷಯ ಅಂತಂದ್ರೆ, ಪರಮಾತ್ಮ ಏನ್ ಮಾಡಿದ, ನಮ್ಮನ್ನ ಹುಟ್ಟಿಸಿದ, ಬೀಜ ಪರಮಾತ್ಮ ಹಾಕಿದ. ಇಲ್ಲಿ ಗುಣಗಳನ್ನ ಏನ್ ಮಾಡಿದ, ಸತ್ವ ರಜಸ್ತಮ ಇತಿ ಗುಣ ಪ್ರಕೃತಿ ಸಂಭವ. ಮತ್ತ ಭೂಮಿಲಿಂದ ನಮಗ್ ಶರೀರಕ್ಕೆ ಹೆಂಗ್ ಬಂದವ್ರಿ ಗುಣಗಳು, ಇದ್ ಬೇಕಲ್ಲ ವಿಷಯ. ಅವ ಹೆಂಗ್ ಬರ್ತಾವ ಭೂಮಿಲಿಂದ ನಮಗ? ನಾವು ಮಾಡ್ಕೊಂಡಿದ್ದ ನೀವು ಅನ್ಬೋದು. ಹೆಂಗ್ ಬಂದು ಅಂದ್ರೆ ಈ ಭೂಮಿ ತಾಯಿ, ನೀರು, ಗಾಳಿ, ಸೂರ್ಯ, ಚಂದ್ರ ಏನೈತಿ ಈ ಪ್ರಕೃತಿ ಎಲ್ಲ ವನ, ಇದೆಲ್ಲ ದೇವ್ರ ಸಮಾನ ನಮಗ. ಯಾಕಂದ್ರೆ ಒಳಗ್ ಹೋತ ಗಾಳಿ ನಾವು ಜೀವಂತ, ಹೊರಗ್ ಬಿಡ್ರಿ ಸತ್ತೇವಿ. ಕರೇನ? ಎಲ್ಲ ಪರಮಾತ್ಮ ಒಂದ್ ಒಬ್ಬರಿಗೆ ಒಂದೊಂದು ಕಾಯ್ದೆ ಕೊಟ್ಟಾನ್ರಿ. ಸೂರ್ಯ ಇಲ್ಲಿ ನಡೆಯಂಗಿಲ್ಲ, ಗಾಳಿ ಇಲ್ಲಿ ನಡೆಯಂಗಿಲ್ಲ, ನೀರ್ ಇಲ್ಲಿ ನಡೆಯಂಗಿಲ್ಲ. ಇದು ಪ್ರಕೃತಿ ಅಂತಾರೆ ಇದಕ್ಕೆ. ಪ್ರಕೃತಿ ಸಂಭವ ಹೆಂಗ್ ಬಂತು ಗುಣ ಅಂತ ಅನ್ನೋ ಸಲುವಾಗಿ ಹೇಳಾಕತ್ತೇನ್ರಿ ನಾ. ಗುಣ ನಮಗ್ ಕೆಟ್ಟ ಗುಣ ಚಲೋ ಗುಣ ಯಾಕೆ ಬಂತು ಅಲ್ಲಿ ಶ್ಲೋಕ ಪರಮಾತ್ಮ ಹೇಳಾಕತ್ತಾನ. ಪ್ರಕೃತಿಲಿಂದ ಬಂತಂತ. ಪ್ರಕೃತಿ ಹೆಂಗ ನಮಗ್ ಕೊಡ್ತು ಅದ್ ಬೇಕಲ್ಲ. ಒಳ್ಳೆ ಗುಣ ಕೆಟ್ಟ ಗುಣ ನಾವು ಮಾಡ್ಕೊಂಡಿದ್ದಿದ್ದು. ನೀ ಬೇಡಿ ಪರಮಾತ್ಮನಂತೆಕ ಏನ್ ಬೇಡಿ, ಮತ್ತೊಬ್ಬರು ತಿನ್ನಬೇಕಾ? ಅಲ್ಲಿ ಪ್ರಕೃತಿ ಕೊಡಾಕತ್ಲಂತ ನಿನಗ ಹೆಂಗ ಕೊಟ್ಲು ಅದ್ ಬೇಕಲ್ಲ. ಅದಕ್ಕ ಇದು ಒಂದ್ ಹಣಿ ನೀರ್ ಕುಡಿಲಿರ್ ನಡೆಯಂಗಿಲ್ಲ. ಒಂದ್ಸಲ ಉಸುಲ್ ಬಿಟ್ವಿ ಒಳಗ್ ಪರಮಾತ್ಮ, ಒಳಗ್ ಉಸುಲ್ ತಗೊಂಡ್ವಿ ಅಂತ ತಿಳ್ಕೊರಿ ಹೊಟ್ಟಿ ಒಳಗ, ಅವಾಗ ಪರಮಾತ್ಮ ನನ್ನಂತೆ ಕದಾನಪ, ಆತ್ಮದೊಳಗ ಪರಮಾತ್ಮ ಅದಾನು. ಬಿಡ್ ಹೊರಗ ಬಿಟ್ರು ಉಳಿತಿ ನೀ ಇಲ್ಲ ಸತ್ತಿ ಕರೆ ಐತ್ರಿ. ಅದಕ್ಕ ಈ ಪ್ರಕೃತಿ ಏನೈತಲ್ಲ ಪಂಚತತ್ವ ಇದೆಲ್ಲ ಜಗತ್ತೇನ್ ಮಾಡಿಟ್ಟಾನಲ್ಲ, ಮಳಿ ನೀರು ಗಾಳಿ ಎಲ್ಲ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ತಿಳ್ಕೊಳ್ಳೋ ಸಲುವಾಗಿ ಇರೋ ಸಲುವಾಗಿ ಮಾಡಿಟ್ಟಾನ. ಅವಾಗ ನೀ ಏನ್ ಮಾಡಾಕತ್ತಿ ಅಂದ್ರೆ ಈ ಗುಣ ಪ್ರಕೃತಿಲಿಂದ ಬಂತು, ಸತ್ವ ಗುಣ ತಾಮಸ ಗುಣ, ನಿನ್ ಕೆಟ್ಟ ಗುಣ ಚಲೋ ಗುಣ ಪ್ರಕೃತಿಲಿಂದ ಹೆಂಗ್ ಬಂತು ಅಂತಂದ್ರೆ ನೀ ಏನ್ ಮಾಡಾಕತ್ತಿ ಅಂತಂದ್ರ ರಾತ್ರಿ ಯೋಚನೆ ಏನ್ ಮಾಡಾತಿ, ಮತ್ತೊಬ್ರು ತಿನ್ಬೇಕಂತ ಕೇಳಾಕತ್ತಿ ಪರಮಾತ್ಮನ್. ನಿನಗೆ ಈ ಪ್ರಕೃತಿ ಕೊಡ್ತತಂತ ನೋಡು. ಈ ಗಾಳಿ ಬಿಸಿಲು ಐತಲ್ಲ, ಇದು ನಿನಗ ಅಟ್ರಾಕ್ಟ್ ಆಕತ್ತಂತ್ರಿ. ಈ ಭೂಮಿ ಮ್ಯಾಗ ಬದುಕಬೇಕಾದ್ರೆ ಈ ಭೂಮಿ ತಾಯಿ ನೀರು ಗಾಳಿ ಐತಲ್ಲ, ಅದ ಅಟ್ರಾಕ್ಷನ್ ಮಾಡಕ್ ಚಾಲೋ ನಿನಗ ದುಷ್ಟ ಗುಣ.
ಪ್ರಕೃತಿಯಿಂದ ಹೆಂಗ್ ಬಂತಂದ್ರ ತಾನ ಚಾಲು ಮಾಡ್ತದಂತ. ಈಗ ನೋಡ್ರಿ, ಒಬ್ಬ ಸ್ಪೀಡ್ ಗಾಡಿ ತಗೊಂಡ್ ಒಂದಿಲ್ಲ ನಿಮ್ಮ ಎದುರಿಗೆ, ನೀವೆಲ್ಲಾ ರೆಡಿಯಾಗ ಕುಂತ್ರಿ, ನೀವು ಭಾಳ ದಿನ ಹೋಗುವಂಗ್ ಕಾಣೋದಿಲ್ಲ ನೋಡ್ರಿ ಹುಡುಗ ಅಂತಿರ್ತೀರಿ ನೀವು. ಇವಂದೇನೋ ಬಂದೈತಂತ್ರಿಲ್ಲ, ಈ ಪ್ರಕೃತಿಗೆ ಬೇಜಾರಾಗಿರ್ತಾನವ. ಅವಾಗ ಅವ ಬೀಳ್ತಾನ, ಅವ್ ತನ್ನಿಂದ ತಾನೇ ಬೀಳ್ತಾನ್ರಿ. ಯಾರಿಗೆ ಪಟ್ಟು ಹಚ್ಚುನು ಹಚ್ಚಬಹುದು. ಯಾಕೆ ಬೀಳ್ತಾನಂದ್ರೆ ಈ ಪ್ರಕೃತಿ ಅಂತದೈತಿ, ಈ ಭೂಮಿ ತಾಯಿ ಅಂತದೈತಿ, ಅಷ್ಟು ಪವಿತ್ರ ಐತಿ. ಈ ಪರಮಾತ್ಮ ನಮ್ಮ ನಿಮ್ಮೆಲ್ಲರ ಸಲುವಾಗಿ ಮಾಡಿಟ್ಟಾನ ಈ ಶರೀರ ಹುಟ್ಸ್ಯಾನ. ಆ ಗುಣಗಳ ನಿನಗ ಆಪರ್ಸಾಕ್ ಚಾಲು ಮಾಡ್ತಾವಂತ. ಈ ಗಾಳಿ ಒಳಗ, ಈ ಬಿಸಿಲೊಳಗ ನಿನಗ ನೀ ರಾತ್ರಿ ವಿಚಾರ ಮಾಡಿಯಲ್ಲ, ಮತ್ತೊಬ್ಬರು ತಿನ್ನಬೇಕಾ, ಯಾರ್ದಾರ ಏನ್ರ ಮಾಡಬೇಕಂತೇಳಿ ಕೇಳಿಯ ಪರಮಾತ್ಮನ. ಆ ಚಲೋ ನಾಳಿಂದ ನಿನಗ ನಾಳಿಂದ ಯಾರಿಗಾರ ಒಂದ್ ದಾನ ಕೊಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕಂತ ಇವತ್ ಬೇಡ್ಕೊಳತಿ, ನಾಳಿಂದ ಈ ಪ್ರಕೃತಿ ಅದನ್ನ ಕೊಡಾಕ್ ಚಾಲು ಮಾಡ್ತೈತಿ. ಅದಕ್ಕೆ ಇಲ್ಲಿ ಹೇಳ್ತಾರ ಸತ್ವ ರಜ ತಮ ಇತಿ ಗುಣ, ಈ ಮೂರ್ ಗುಣ ಒಳಗೆ ನಿನಗೆ ಯಾವ್ದು ಜಾಸ್ತಿ ಮಾಡ್ಬೇಕಂದ್ರ ಸತ್ವ ಗುಣ ಜಾಸ್ತಿ ಮಾಡ್ಬೇಕು ದೇವ್ರ ಕಡೆ ಹೋಗ್ಬೇಕಾದ್ರೆ. ಅದ್ ಎಲ್ಲಿಂದ ಬಂತು ಅಂದ್ರ ಭೂಮಿಲಿಂದ ಬಂತಂತಾನ ಕೃಷ್ಣ ಪರಮಾತ್ಮ. ಜ್ಞಾನೇಶ್ವರಿ ಒಳಗ್ ತಿಳಿಸ್ತಾನ, ನಿಬದ್ನಂತೆ ಮಹಾಬಾಹು, ನಿಬದ್ನಂತೆ ನೀ ಹೆಂಗ ನಡ್ಕೋತಿಯಲ್ಲ ಹಂಗ ಮಹಾಬಾಹು ದೇಹಿ ದೇಹಿ ನಮ್ಮ, ನಿನಗೇನ್ ಕೇಳಾಕತ್ತಿ ಮತ್ತೊಬ್ಬರದ ಕೇಳಾಕತ್ತಿ, ಅದನ್ನ ನಾ ಕೊಡ್ತೇನೆ ಪ್ರಕೃತಿ ಅಂತತಿ, ನಿನಗ ಅಪಡಿಸ್ಕೊಂಡ್ಬಿಡ್ತೈತಿ. ಅದಕ್ಕ ಮುಂಜಾನೆ ಕೂಡ್ಲೆ ಈ ಭೂಮಿ ತಾಯಿ ಎಷ್ಟು ಪವಿತ್ರ ಐತೆ ಅಂದ್ರ ನಮಸ್ಕಾರ ಮಾಡಿ ಹೇಳ್ಬೇಕಾಕತಿ. ಇದ್ರ ಮ್ಯಾಗ ನಾವ್ ಎಷ್ಟು ಖರಾಬ್ ಮಾಡ್ತೇವಿ ಏನ್ ಮಾಡ್ತೇವಿ ಅಂದ್ರುನು ಆಕಿಗೆ ಏನ್ ಬೇಜಾರಿಲ್ಲ. ಮತ್ ನಾವ್ ಕೆಟ್ಟ ಕೆಲಸ ಮಾಡಿ ಅವಾಗ ಬದುಕಾಕತ್ತೀವಿ, ಮತ್ತೊಬ್ಬರು ತಿಂದು ಅನ್ಯಾಯ ಮಾಡಾಕತ್ತೀವಿ ಅಂದ್ರೆ ಈ ಭೂಮಿ ಒಳಗ ಆ ಭೂಮಿ ತಾಯಿ ಅಳಾಕ್ ಚಾಲು ಮಾಡ್ತಾವಂತ, ಇವನು ನಿಗರ್ ಹಿಡಿಬೇಕು ಮೊದಲು ಮ್ಯಾಗ ಪುಟಿಸ್ಬೇಕಂತೇಳಿ. ಅದಕ್ಕ ಈ ಪ್ರಕೃತಿ ಅಂತ ಸೃಷ್ಟಿ ಮಾಡಿಟ್ಟಾನ್ರಿ ಪರಮಾತ್ಮ. ಭಾಗವತ ಒತ್ತಟ್ಟಿಗಿಂದ ಬಂದ್ರೆ ಗೊತ್ತಾಕತ್ರಿ ನಿಮ್ಗ ಈ ಸೃಷ್ಟಿ ಹೆಂಗ ಆತು ಅನ್ನೋ ಸಲುವಾಗಿ. ಭಾಗವತದು ಸ್ವಲ್ಪ ಸ್ವಲ್ಪ ಹೇಳಿದ್ರೆ ಮುಗಿದಿಲ್ರಿ. ಹನ್ನೆರಡು ಸ್ಕಂದ ಈ ಜ್ಞಾನೇಶ್ವರಿ ಅಂತ ಅದು ಹನ್ನೆರಡು ಬುಕ್ ಅದಾವ್ರಿ ಇಷ್ಟು ದಪ್ಪದ ಭಾಗವತ್ ಹನ್ನೆರಡು ಸ್ಕಂದ. ಅದ್ರಾಗ ಒಂದು ಬುಕ್ನೆ ಅಂದ್ರ ನಮಗ ಒಂದು ನುಡಿನೂ ತಿಳಿಯಾಕತ್ತಿಲ್ಲ. ಅದನ್ನೆಲ್ಲ ಯಾವಾಗ ತಿಳ್ಕೊತ ಸ್ವಲ್ಪ ಸ್ವಲ್ಪ ತಿಳಿದಷ್ಟು ಹೇಳುದು. ಈ ಪ್ರಕೃತಿ ಹೆಂಗ್ ಹುಡ್ತು? ಮೊದಲು ನೀರ್ ಇತ್ತಂತ ಇಷ್ಟು ಪೂರ, ಇದನ್ನಿಷ್ಟು ಭೂಮಿ ಮಾಡಿ ನಮ್ಮನ್ ತಯಾರು ಮಾಡಿ ಎಲ್ಲಾ ತಯಾರು ಮಾಡಿ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟಾನ. ಈ ಗುಣಗಳು ಭೂಮಿಲಿಂದ ಬಂತು, ಬಟ್ ಆಹಾರ ಎಲ್ಲಿಂದ ಬಂತು? ನಾನ ಕೊಡ್ತೇನೆ ನಿಮಗ ಅನ್ನವ. ಮತ್ತು ಹ್ಮ್ ಅನ್ನಾದ್ಭವತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ, ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತಂದ್ರ ಕೃಷ್ಣ ಪರಮಾತ್ಮ. ಅನ್ನ ಬರ್ಬೇಕಾದ್ರೆ ಏನ್ ಮಾಡ್ಬೇಕಾಗೈತ್ರಿ? ಇಲ್ಲೇ ಭೂಮಿ ಬೇಕಾಗೈತಿ. ಅನ್ನ ಊಟ ಮಾಡ್ಬೇಕಾದ್ರೆ ಏನ್ ಬೇಕಾ ನೋಡ್ರಿ. ಪರಮಾತ್ಮ ನಮಗ್ ಏನ್ ಕೊಟ್ಟ? ಜೀವ ಕೊಟ್ಟ, ಇಲ್ಲಿ ಪ್ರಾಣ, ಇಲ್ಲಿ ಗುಣ ಕೊಟ್ಟ, ಇಲ್ಲಿ ಅನ್ನ ಕೊಡಾಕತ್ತಾನ. ಇಲ್ಲಿ ಶ್ಲೋಕದಾಗ ಹೇಳಾಕತ್ತಾನ ನೋಡ್ರಿ ಪರಮಾತ್ಮ ಮೂರನೇ ಶ್ಲೋಕದಾಗ, ಅನ್ನಾದ್ಭವತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ. ಪರ್ಜನ್ಯ ಅಂದ್ರೆ ಮಳೆ ರೀ ಸಂಸ್ಕೃತದೊಳಗ.
ಇಲ್ಲಿ ಭೂಮಿ ಬೇಕಾಗೈತಿ. ಭೂಮಿಗೆ ಏನ್ ಬೇಕಾಗೈತಿ? ಮಳಿ ಬೇಕಾಗೈತಿ. ಮಳಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕಾಗೈತಿ? ಯಜ್ಞ ಬೇಕಾಗೈತಿ. ಯಾವ ಯಜ್ಞ ಮಾಡತ್ತಿರ್ಲಿ ಈಗ ಮೂರ್ ದಿನ ಪರಮಾತ್ಮನ ಸಲುವಾಗಿ ಯಜ್ಞ ಇದೆ. ನಮ್ಗೆಲ್ಲರಿಗೂ ಆರಾಮ್ ಇಡ್ರಪ್ಪ ಪರಮಾತ್ಮನ ಸಲುವಾಗಿ ಇದು ಒಂದ್ ಯಜ್ಞ, ಮೂರ್ ದಿನದ ನಿಮ್ಮದ ಸತ್ವ. ಯಾಕೆ ಮಾಡ್ಬೇಕಾಗೈತಿ ಕಾರ್ಯಕ್ರಮ? ಯಾಕೆ ಮಾಡಾಕತ್ತಾರ ಹಿಂದ್ಲಿಂದ? ಅನ್ನ ಸಂತರ್ಪಣೆ ಮಾಡುದು, ದೇವರಿಗೆ ಪೂಜೆ ಮಾಡಿಸೋದು ಯಾಕೆ ಮಾಡಾಕತ್ತೀವಿ ಅಂತಂದ್ರೆ ಇದನ್ನ ತಿಳ್ಕೊರಿ ನೀವು. ಪರಮಾತ್ಮನ ಬಗ್ಗೆ ಯಾಕೆ ತಿಳ್ಕೊಬೇಕಾಗೈತಿ ಅಂದ್ರೆ ನಿನ್ನೆ ಹೇಳೇನ್ ನಾನು, ಅದನ್ನ ನಾಳೆಯಿಂದ ಒಂದ್ ಸ್ವಲ್ಪ ಹೇಳುನ್ರಿ ಅಂತೇಳಿ. ಅದಕ್ಕೆ ಈ ಯಜ್ಞ ಇದು ನಿಮ್ಮದ. ಈಗ ಮೂವತ್ತು ವರ್ಷ ಕಟ್ಲೆ ನೀವು ಮಾಡ್ರಿ, ಎಲ್ಲಾ ಊರೊಳಗು ನಡ್ಯಾಕತ್ತ. ಇವ್ರಿಬ್ರ ಮಾಡಿದ್ರ ಗುರುಗಳು ಅದಾರಲ್ಲ, ಇವ್ರಿಬ್ರೇ ಯಜ್ಞ ಚಾಲು ಮಾಡಿದ್ರು, ಇದನ್ನ ತಿಳ್ಸಾಕ್ ಚಾಲು ಮಾಡಿದ್ರು. ಈ ಯಜ್ಞ ಯಾಕೆ ಮಾಡತ್ರು? ಹಿಂದಿನ ಕಾಲದಾಗ ಆ ಹಳ್ಳಿ ಒಳಗ ಈ ಹಳ್ಳಿ ಒಳಗ ಯಾವ್ದ್ರ ಒಂದು ಗುಡ್ಡದೊಳಗ ಭೈರಪ್ಪ ಅದು ಇದು ಅಂತ ನಡೀತಿರ್ತಾವ ನೋಡ್ರಿ. ಅಲ್ಲಿ ದೇವ್ರಿಗೆ ವಾರ ಬಿಟ್ಟು ಅದನ್ನ ಅಲ್ಲಿ ಹೋಗಿ ಅದಕ್ಕೆ ಶಾಂತಿ ಮಾಡಿ ಬಂದು ಯಾಕೆ ಮಾಡ್ತಿದ್ರು? ಇದು ಬೇಕಲ್ಲ, ಅದು ಯಜ್ಞ. ಅದೇ ಯಜ್ಞ ನೀವು ಮಾಡಿದ ಈಗ ಮೂರು ದಿನದ ಪ್ರಯುಕ್ತ ಜ್ಞಾನೇಶ್ವರಿಯನ್ನು ಇಟ್ಕೊಂಡು ಆ ಪರಮಾತ್ಮಗ ಅಭಿಷೇಕ ಮಾಡಿ ಪರಮಾತ್ಮ ನಮ್ಮ ಮಳಿ ಬೆಳಿ ಚೆನ್ನಾಗಿರ್ಲಿ ಅಂತೇಳಿ ಯಜ್ಞ ಮಾಡೋದು. ಮತ್ತೆ ಮಳಿನೂ ಹಂಗ ಬರ್ದಿಲ್ಲ ಅಂತ ಪರಮಾತ್ಮ. ಮತ್ತೆ ಈಗ ಯಾಕೆ ಹೆಚ್ಚು ಕಡಿಮೆ ಆಗಕತ್ತೈತಿ ಮಳೆಗಾಲ ಅಂತಂದ್ರ ನಮ್ಮ ನಡವಳಿಕೆ ಸರಿ ಇಲ್ಲ. ಆಗುವಾಗ ಆಗವಲ್ದು, ಆಗಲಾಗ ಆಗಕತ್ತೈತಿ. ಯಾಕಂದ್ರೆ ಸ್ವಲ್ಪ ಕಲಿಯುಗ ಸ್ವಲ್ಪ ನಾವೆಲ್ಲ ಯಜಮಾನ್ ತಪ್ಪಾಕತ್ತೇವ್ರಿ. ಹಿಂದಿಗೆ ಹಂಗಿದ್ದಿಲ್ಲ, ಯಾವ ಸೀಸನ್ಗೆ ಏನಾಗ್ಬೇಕು ಅದ ಆಕಿತ್ತು, ಹೌದನ ಇಲ್ರಿ? ಮತ್ತೆ ಭತ್ತ ಬೆಳಿ ಭೂಮಿ ಭತ್ತಾನ ಬೆಳಿತಿದ್ದು, ಈಗ ಹಂಗಿಲ್ಲ. ಈಗ ನಮ್ ಕಡೆ ಮಲ್ನಾಡ್ ಕಡೆ ಬಂತು, ಈ ಕಡೆ ಬಂತು. ಈಗ ಬೆಳಿನೂ ಬ್ಯಾರೆ, ಮಳೆಗಾಲನ ಬ್ಯಾರೆ. ಬಿತ್ತಿದ್ದು ಮೂರು ವರ್ಷ ಆತ್ರಿ, ಎಡೆ ಕುಂತು ಹೊಡೆದಿಲ್ಲ ಇನ್ನೂ ನಾವು ಭೂಮಿ ಎಲ್ಲಾ ಜವಳ ಹೋಗ್ಯಾವ ಮಳೆಯಾಗಿ. ಏನ್ ಎಲ್ಲ ಒಂದ್ಸಲ ಆಗಿತ್ರಿ ಹಿಂಗ. ಈಗ ದೊಡ್ಡ ಮಳಿ ಗಿಳಿ ಆತಲ್ಲ, ಅದೆಲ್ಲ ಮಹಾಪೌರ್ ಬಂದ್ ಹೋತು, ಅದೆಲ್ಲ ಕೇಡಿಗಾಲ್ರಿ. ಈಗ ನೋಡಿ, ಈಗ ಯಾವ ಊರ್ರಿ ಅದ ಟಿವಿ ಒಳಗ್ ತೋರ್ಸಿರಲ್ಲ, ಮೂವತ್ತೆರಡು ಮಂದಿ ಹಾರ್ಟ್ ಅಟ್ಯಾಕ್. ಪರಮಾತ್ಮ ನಾಮಸ್ಮರಣೆಯನ್ನ ಕಡಿಮೆ ಹಾಕೊಂತ ಬಂದ್ ಬಂದಂಗ ಹೆಂಗಾರ ನಾಶ ಮಾಡ್ತಾನ ಪರಮಾತ್ಮ. ಅದ್ರ ಸಲುವಾಗಿ ನಾವು ನೀವು ಎಲ್ಲಾರು ಕೂಡಿ ಆ ಪರಮಾತ್ಮನ ನಾಮಸ್ಮರಣೆ ಮಾಡ್ಬೇಕಾಗೈತಿ. ಯಾಕೆ ನಾಮಸ್ಮರಣೆ ಮಾಡ್ರಿ, ಯಾಕೆ ನಾಮಸ್ಮರಣೆ ಮಾಡ್ತೀವಿ ಅಂದ್ರೆ ಇದೊಂದ್ ಯಜ್ಞ. ನಿಮ್ಮ ಊರೊಳಗೆ ಎಲ್ಲಾ ಊರೊಳಗೆ ಕೇಳಿದ್ಯಲ್ಲ, ನೀವೆಲ್ಲಾ ಹೇಳಿದ್ರಿ, ಎಲ್ಲಾ ಗುಡಿ ಒಳಗ್ ಪರಸ್ತ ಮಾಡಿಸ್ತೇವ್ರಿ ನಾವು, ಶ್ರಾವಣದಾಗ ಸಪ್ತಾಹ ಹಚ್ತೇವಿ, ಮಾಡ್ರಪ್ಪ ಬಾಳ ಚಲೋ ಆತು, ಆನಂದ ಆತು, ನಮ್ಮ ಊರಂಗ ಇದು ಐತಿ ಅನ್ನೋ ಸಲುವಾಗಿ ತಿಳ್ಕೊಂಡಿ ನಾವು. ಯಜ್ಞ ಯಾಕೆ ಮಾಡ್ಬೇಕಾಗೈತಿ ಅನ್ನೋದು ಅದನ್ನು ಸ್ವಲ್ಪ ತಿಳ್ಸೋಣ್ರಿ. ಅನ್ನಾದ್ ಭವತಿ ಭೂತಾನಿ, ಭೂತಾನಿ ಭೂಮಿ, ಪರ್ಜನ್ಯಾದನ್ನ ಸಂಭವ, ಯಜ್ಞಾದ್ ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತಾರೋ. ಯಜ್ಞ ಮಾಡೋದು ಕರ್ಮ ಐತಿ, ಕೆಲ್ಸ ಐತಿ. ಮತ್ತ ಆ ಯಜ್ಞ ಮಾಡ್ಲಿರ್ ಮಳೆ ಆಗೋದಿಲ್ಲ ಅಂತ ಪರಮಾತ್ಮ. ಅನ್ನ ಬರ್ಬೇಕಾದ್ರೆ ಭೂಮಿ ಬಂತು, ಭೂಮಿಗೆ ಮಳಿ ಬೇಕಾಗೈತಿ, ಮಳಿ ಬರ್ಬೇಕಾದ್ರೆ ಯಜ್ಞ ಬೇಕಾಗೈತಿ. ನಾವು ನೀವೆಲ್ಲಾರು ಕೂಡ ಯಜ್ಞ ಇದೆ ಪರಮಾತ್ಮನ ಸಲುವಾಗಿ ತಪ ಇಟ್ಟೇವಿ ಈಗ ತಿಳ್ಕೊಳ್ಳೋ ಸಲುವಾಗಿ ಆ ಯಜ್ಞ ಮಾಡ್ಬೇಕು ಅಂತಾರ ಅವ್ರು.
ಶ್ಲೋಕ ಹೇಳತ್ತದ್ರಿ ಜ್ಞಾನೇಶ್ವರಿ ಒಳಗೆ ಯಾಕೆ ಓದ್ಬೇಕು ಅಂದ್ರೆ ಒಳಗ ಅಮೃತ ಐತಿ ಅಂತೇಳಿ. ಇಂಥವೆಲ್ಲ ತಿಳ್ಕೊಳ್ಳೋ ಸಲುವಾಗಿರಿ. ನಮ್ಮದು ನಾವು ಇನ್ನೂ ತಿಳ್ಕೊಂಡಿಲ್ಲ, ತಿಳ್ಕೊಂಡೇವಂದ್ರಿನ ಅದಕ್ಕ ಭಗವದ್ಗೀತೆ ಮಾಡಿಟ್ಟಾನ ಪರಮಾತ್ಮ ಹೇಳಿದ ಮಾತುಗಳ್ರಿ ಅವು. ಮತ್ತೆ ಪರ್ಜನ್ಯ ಬರ್ಬೇಕಾದ್ರೆ ಯಜ್ಞ ಬೇಕಾಗೈತಿ. ಯಜ್ಞ ಹೆಂಗ ಮಾಡೋರು ನೀವು ಇವತ್ತ? ಯಾವ ಯಜ್ಞ ಮಾಡ್ರು ಏನ್ ಗೊತ್ತೈತಿ ನಮ್ಗ ನಿಮ್ಗ? ಯಾವ ಯಜ್ಞ ಮಾಡೋದು? ಪೂಜೆ ಹೆಂಗ್ ಮಾಡೋದು ಅದ್ ಬೇಕಲ್ಲ. ಇವತ್ತಿ ಪರಮಾತ್ಮನ ಪೂಜೆ ಹೆಂಗ್ ಮಾಡೋದು, ಯಾವ ಮಂತ್ರ ಹೇಳ್ಸೋದು? ನಿಮ್ ಮನಿ ಒಂದು ಶಾಂತಿ ಮಾಡ್ತಿರ್ತೀರಿ ಇವತ್ತ, ಅಲ್ಲಿ ಬ್ರಾಹ್ಮಣರ ಕರ್ಕೊಂಡ್ ಬರ್ತೀರಿ, ಇಲ್ಲಿ ಸ್ವಾಮಿಯಾರ ಕರ್ಕೊಂಡ್ ಬರ್ತೀರಿ. ಯಾವ ಯಜ್ಞ ಮಾಡಿಸ್ತೀರಿ, ಯಾವ ಬುಕ್ ಓದಿಸ್ತೀರಿ, ಇಲ್ಲಿ ಆಗ್ಬೇಕಲ್ಲ. ಅದನ್ನ ಯಾರು ಬರ್ದ್ರು ಅದು ಗೊತ್ತೈತಿ ನಮ್ಗ. ಅಲ್ಲಿ ಬ್ರಹ್ಮ ಬರಹ ಐತ್ರಿ. ಬ್ರಹ್ಮ ಬರ್ದಿದ್ದನ್ನ ಬ್ರಾಹ್ಮಣರು ಸ್ವಾಮಿಯಾರು ತಗೊಂಡ್ ಬಂದು ಆ ಮಂತ್ರ ಹೇಳ್ತಾರ ಪರಮಾತ್ಮಗ. ವಿಷ್ಣು ಸಹಸ್ರನಾಮ ಕೇಳಿರ್ನಲ್ಲ, ಅವೆಲ್ಲಾ ನಾಮಾವಳಿ ಎಲ್ಲಾ ದೇವ್ರಿಗೆ ಸನ್ಮಂತ ಮಾಡಿ ಅವರಿಗೆ ಹವಿಸ್ ಕೊಟ್ಟು ದೇವರಿಗೆ ಅಗ್ನಿ ಮಾಡಿ ಹವಿಸ್ ಕೊಡ್ತಾರ, ಆಹಾರ ಮಾಡ್ತಾರ ಪರಮಾತ್ಮಗ. ಪರಮಾತ್ಮನ ಮುಂದೆ ಆಹಾರ ಯಾಕೆ ಇಡಬೇಕು? ಇದು ಬೇಕಲ್ಲ. ಯಾಕೆ ಮಾಡ್ಕೊಂತ ಬಂದ ಹಿಂದಿನ ಮಂದಿ ಹುಚ್ಚರಲ್ಲ. ಇದು ಯಜ್ಞ. ನಮ್ಮ ಮನಿ ಶಾಂತಿ ಮಾಡ್ಕೋತೇವೆ ನಾವು. ಪರಮಾತ್ಮನ್ ಕರ್ಕೋಬೇಕಾದ್ರ ಮನಿ ಶಾಂತಿ ಇರ್ಲಿ, ಮಕ್ಕಳು ಮರಿ ನಮ್ಗೆಲ್ಲ ಸುಖ ಆಗಲಿ ಅನ್ನೋ ಸಲುವಾಗಿ ಒಂದ್ ಯಜ್ಞ ಮಾಡ್ತೇವೆ. ಆ ಯಜ್ಞ ಬ್ರಾಹ್ಮಣರ ಮಾಡ್ಲಿ ಇವತ್, ಸ್ವಾಮಿಯರ ಮಾಡ್ಲಿ ಇವತ್ತ, ಅದನ್ನ ಏನು ನೋಡಿ ಮಾಡಿದ್ರು ಅದ್ ಬೇಕಲ್ಲ. ಅವ್ರ ಮಂತ್ರ ಯಾವನ್ ಹೇಳ್ತಾರ ಅದ್ ಬೇಕಲ್ಲ. ಯಾರು ಬರ್ದಿದ್ವು ಅವು ಅದನ್ನ ನಾವು ತಿಳ್ಕೊಬೇಕಲ್ಲ. ಇದ ಪರಮಾತ್ಮ ಬರ್ದಿದ್ವು. ಬ್ರಹ್ಮ ವಿಷ್ಣು ಮಹೇಶ್ವರ ವರ ಕೊಟ್ರು, ಬರ್ದಿಟ್ರು, ಇಂಥವೆಲ್ಲ ತಿಳ್ಕೊಬೇಕಾಕತಿ. ಅಲ್ಲೆಲ್ಲ ಹವಿಸ್ ಕೊಟ್ರು, ಯಜ್ಞ ಮಾಡಿ ಆ ಮನಿ ಶಾಂತಿ ಮಾಡಿ ತುಪ್ಪ ಹಾಕಿದ್ರು, ಅದಕ್ಕ ಒಂಬತ್ತರದ ಕಾಳು ಹಾಕಿದ್ರು, ಒಂಬತ್ತರದ ಕಟ್ಟಿಗೆ ಹಾಕಿದ್ರು. ಯಾಕೆ ಹಾಕಿದ್ರು ಅದ್ ಬೇಕಲ್ಲ. ಸುಳ್ಳ ಅದ. ಶಾಂತಿ ಮಾಡಿದ್ವಿ, ದೇವ್ರನ್ನ ಶಾಂತಿ ಮಾಡಿದ್ವಿ, ನಮ್ಮನಿ ಶಾಂತಿ ಇರ್ಲಿ ಅಂತೇಳಿ. ನಾವೀಗ ಯಜ್ಞ ಮಾಡತ್ತೇವೆ, ನಮ್ಮ ಮಳೆ ಬೆಳಿ ಊರುಗಳೆಲ್ಲ ಚಲೋ ಇರಪ್ಪ ಎಲ್ಲಾ ಜನ. ಅವನ್ ಉತ್ಸವ ಮಾಡುದು ಪರಮಾತ್ಮನ ಪಾಲ್ಕಿ ತಗೊಂಡ್ ನಾಳೆ ಮುಂಜಾನೆ ಊರ್ ಊರಿಗೆ. ಯಾಕ ಇಲ್ಲಿ ಕೀರ್ತನ್ ಮಾಡೋ ಕೇಳೋರು ಎಷ್ಟು ಮಂದಿ ಬಂದೀವಿ? ಹದಿನೈದು ಇಪ್ಪತ್ ಮಂದಿ ಬಂದೇವಿ. ಅಲ್ಲಿ ಒಬ್ಬೊಬ್ರು ನಡ್ಯಾಕ್ ಬರ್ಲಂತವ್ರು ಇರ್ತಾರೆ, ಹೆಣ್ಮಕ್ಳು ಬರಾಕ್ ಬರುದಿಲ್ಲ, ಮನ್ಯಾಗ ಕೆಲಸ ಅಲ್ಲಿಗೆ ಕಳ್ಸೋದೊಂದ್ ವ್ಯವಸ್ಥೆ ಹಿರಿಯರ್ ಮಾಡಿ ಇಟ್ಟಿದ್ದಿದ. ನಮ್ ತುಕಾರಾಮ್ ಅವರು ಅವರು ಏನ್ ಮಾಡಿದಾರ, ಪರಮಾತ್ಮನ ಅದ್ರೊಳಗೆ ಇಟ್ಕೊಂಡು ಪೋತಿ, ಪೋತಿ ಅಂದ್ರೇನು, ಅವ್ರು ಮಾಡಿದಂತ ಗ್ರಂಥ ಅದನ್ನ ಕಟ್ಟೇವಿ ನಾವೀಗ. ಅದನ್ನ ಪಾಲ್ಕಿ ಒಳಗೆ ಇಟ್ಕೊಂಡು ಏನ್ ಮಾಡಿದ್ವಿ, ಆ ಮೂರ್ತಿ ಇಟ್ಕೊಂಡು ಪರಮಾತ್ಮಂದ ಅವ್ರ ಮನಿ ಮನಿಗೆ ಹೋದ್ವಿ. ಮತ್ ತೋರ್ಸಾಕ್ ಇಲ್ಲಾರ ಭೇಟಿ ಆಗ್ರಿ ಮೊದಲ ಅಲ್ಲಿ ಅಲ್ಲಿ ನಿಮ್ ಮಂತಕ ಬಂದೈತಿ, ಇಲ್ಲಿ ಗುಡಿಗೆ ಬರೋದಾಗೋಲ್ ನಿಮ್ಗ, ಇಲ್ಲಾರ ಒಂದ್ ಸ್ವಲ್ಪ ಅವ್ನ ಮಾರಿ ನೋಡಿ ಸ್ವಲ್ಪ ಜ್ಞಾನ ಪಡ್ಕೊಳ್ಳಿ ಅನ್ನೋ ಸಲುವಾಗಿ ಇದೊಂದು ಯಜ್ಞೆ.
ಗೊತ್ತಾತ್ರಿ? ಅದಕ್ಕೆ ನಾಳೆಯಿಂದ ಏನೈತಲ್ಲ, ಎಲ್ಲಾರು ಮನಿಯೊಳಗು ಬಾಗಲ್ದೊಳಗ ರಂಗೋಲಿ ಹಾಕಿ ಏನ್ರಿ, ಆ ಪರಮಾತ್ಮ ಬರುವಾಗ ಎಲ್ಲಾ ಓಣಿ ಬಾಗಿಲ ಎಲ್ಲಾ ಸ್ವಚ್ಛ ಮಾಡ್ಕೊಂಡು ಆ ದೇವ್ರಿಗೆ ಹೆಂಗ್ ಬರ್ಬೇಕಂದ್ರ, ಕೃಷ್ಣ ಪರಮಾತ್ಮ ಗೋಕುಲದೊಳಗ ಹುಟ್ಟಿದಾಗ ಆ ನಾರಿಯರು ಎಲ್ಲಾರು ಹೆಂಗ ಸಡಗರ ಮಾಡಿದ್ರಲ್ಲ, ನಿಮಗ್ ಗೊತ್ತಿರ್ಬೇಕಾದ ಕತಿ. ಹಂಗ ಮಾಡ್ಬೇಕ್ರಿ ಪರಮಾತ್ಮನ ಅವಂದಾದ ಕತಿ. ನಾಳೆ ನೀವು ಹೆಣ್ಮಕ್ಳು ಅದ್ರ ಸಲುವಾಗಿ ಇಲ್ಲಿ ಬಂದಿಲ್ಲ ಅಂದ್ರು ಅವ್ರು ಕೇಳ್ತಿರ್ತೈತಿ. ಹಂಗ ಸಡಗರ ಮಾಡ್ಕೊಂಡು ಆ ಪರಮಾತ್ಮನ ಬರ ಮಾಡ್ಕೊಂಡು ಏನೈತಂದ್ರೆ, ಆ ಪರಮಾತ್ಮನ ಬರ ಮಾಡ್ಕೊಂಡ್ರೆ ಅವನ ಸಲುವಾಗಿ ನಾವು ನೀವೆಲ್ಲರೂ ನಮಗ್ ಹುಟ್ಟಿಸ್ಯಾನ, ಗುಣ ಕೊಟ್ಟಾನ, ಆಹಾರ ಕೊಟ್ಟಾನ, ಇದನ್ನೆಲ್ಲಾ ಬರ್ದಿಟ್ಟಾನ. ಅವನು ಪರಮಾತ್ಮನ ನುಡಿಗಳನ್ನ ಏನ್ ಮಾಡ್ಬೇಕಾಗೈತಿ, ನಾವು ನೀವು ಕೇಳ್ಕೊಳ್ಳೋದು, ಓದ್ಕೊಳ್ಳೋದು, ತಿಳ್ಕೊಳ್ಳೋದು, ಆತ್ಮ ಶುದ್ಧಿ ಮಾಡ್ಕೊಳ್ಳೋದು. ಇದ್ರಲ್ಲಿಂದ ಏನ್ ಲಾಭ ಐತಿ ಅಂದ್ರೆ ನಾವು ಆತ್ಮ ಉದ್ಧಾರ ಆಗೋದು. ಈಗ ಯಾರು ಒಂದು ಒಂದ್ ಕೋಟಿ ಗಟ್ಲೆ ನನಗೂ ರೊಕ್ಕ ಕೊಡಂಗಿಲ್ಲ, ನಿಮಗೂ ಕೊಡಂಗಿಲ್ಲ. ನಾವು ಶುದ್ಧ ಆಗ್ಬೇಕಾಗೈತಿ ಮೊದ್ಲ. ನಮ್ಮದ ನಾವು ತಿಳ್ಕೊಂಡಿಲ್ಲ. ನನ್ನೊಳಗ ನಾ ತಿಳ್ಕೊಂಡೆ, ಬೇಕಾದ ಗಂಡನ ಮಾಡ್ಕೊಂಡೆ, ಗಂಡನ್ ಮಾಡ್ಕೊಂಡೆ, ನಾವು ಸಂತರ ಮಾಡ್ಕೊಂಡೇವೆ. ಆ ಗಂಡಂದಾರ ತಿಳ್ಕೊಬೇಕಲ್ಲ. ಅದಕ್ಕ ಇದು ಲಾಸ್ಟ್ ಶ್ಲೋಕ ಒಂದ್ ಸ್ವಲ್ಪ ಬಿಡಿಸ್ತೀನಿ. ಅನ್ನಾದ್ಭವತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ ಅಂತಾರೆ. ಯಜ್ಞ ಕರ್ಮ ಸಮುದ್ಭವ ನಮ್ಮ ಕೆಲಸ ಐತಿ, ಅದು ಮಾಡಬೇಕಾಗೈತಿ. ನಾವು ಯಜ್ಞ ಮಾಡಿದ್ರೆ ಬರ್ತದ ಮಳಿ ಅಂತ ಕೃಷ್ಣ ಪರಮಾತ್ಮ ಅಂತಾರೆ. ಕರ್ಮ ಮತ್ ಮುಂದಿನ ಶ್ಲೋಕದಾಗ ಹೇಳ್ತಾನೆ ನೋಡ್ರಿ, ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಮದ್ಭವಂ ತಸ್ಮಾತ್ ಸರ್ವಾಂಗತ ಬ್ರಹ್ಮ ನಿತ್ಯ ಯಜ್ಞ ಪ್ರತಿಷ್ಠಿತ ಅಂತ ನಾವು ಅದ್ರ ಮುಂದಿನ ಶ್ಲೋಕದಾಗ ಏನ್ ಹೇಳ್ತಾರಂದ್ರೆ, ಕರ್ಮ ಬ್ರಹ್ಮೋದ್ಭವಂ. ಈಗ ಮಾಡಾಕತ್ತೀವಲ್ಲ, ಇದು ಬ್ರಹ್ಮ ಬರ್ದಿಟ್ಟಿದ ಲಿಪಿ ಅದಾವ್ರಿ ಇವು. ಕರ್ಮ ಬ್ರಹ್ಮೋದ್ಭವಂ ವಿದ್ಯೆ ಅಂದ್ರೆ ಅಕ್ಷರ ಬರ್ದಿಟ್ಟಿದ್ದಕ್ಕೆ ವಿದ್ಯೆ ಅಂತಾರೆ, ಇದಕ್ಕೊಂದು ವಿದ್ಯೆ ಅಂತಾರೆ. ವಿದ್ಯೆ ಬ್ರಹ್ಮಾಕ್ಷರ ಮದ್ಭವಂ ತಸ್ಮಾತ್ ಸರ್ವಾಂಗತ ಬ್ರಹ್ಮ ನಿತ್ಯ ಯಜ್ಞ ಪ್ರತಿಷ್ಠಿತ. ಯಾಕೆ ಯಜ್ಞ ಮಾಡತ್ತ, ನಿತ್ಯ ಯಜ್ಞ ಮಾಡತ್ತ ಅಂತ ಕುತ್ಕೊಂಡು ನಮ್ಮ ನಿಮ್ಮೆಲ್ಲ ಸಲುವಾಗಿ ಯಾಕೆ ಮಾಡತ್ತ, ನಮ್ ಹುಡ್ಸ್ಯಾನ ಬೀಜ ಹಾಕ್ಯಾನ ಇಲ್ಲಿ. ಅವ ನಿತ್ಯ ಯಜ್ಞ ಮಾಡತ್ತಾನ, ಅವ್ನ ನಾಮಸ್ಮರಣೆ ಮಾಡ್ತಿರ್ನೇ ಇಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರಂದು ಆ ದೇವ್ರ ನಾಮಸ್ಮರಣೆ ಮಾಡ್ಬೇಕು ಏನ್ ಬೇಡ ನಾವು? ಅವ ನಿತ್ಯ ಮಾಡಕತ್ತಾನಂತ ಅವನ್ನೆಲ್ಲ ಬರ್ದಿರ್ತೇನೆ ಅವ್ರಿಗೆ, ಅವ್ರು ಮಾಡುವಲ್ರಂತಾನ ಇಲ್ಲಿ. ಕರ್ಮ ಬ್ರಹ್ಮೋದ್ಭವಂ ವಿದ್ಯೆ ಬ್ರಹ್ಮಾಕ್ಷರ ಮದ್ಭವಂ. ಈ ಮಂತ್ರ ತಂತ್ರ ಇವೆಲ್ಲ ವೇದಶಾಸ್ತ್ರ ಪುರಾಣ ಮನುಷ್ಯ ಬರ್ದಿದ್ವು ಅಲ್ರಿ ಅವು, ಅವೆಲ್ಲ ಪರಮಾತ್ಮ ಬರ್ದಿಟ್ಟಿದ್ ನಮ್ ನಿಮ್ಮ ಸಲುವಾಗಿ. ಜ್ಞಾನೇಶ್ವರಿ ಭಗವದ್ಗೀತೆ ಆ ಅರ್ಜುನ್ ನಿಮಿತ್ತ ಮಾಡ್ಕೊಂಡು ಆ ಕುರುಕ್ಷೇತ್ರ ಯುದ್ಧದೊಳಗೆ ನಿಲ್ಲಿಸಿ ಎಲ್ಲ ಹೇಳಿದ ಕತಿ ಇದು ಪೂರ. ಅದ್ರೊಳಗಿನ ನುಡಿನ ನಾ ಹೇಳಾಕತ್ತಿದ್ದೆ ಈಗ ಶ್ಲೋಕ ಏನ್ರಿ. ಇದನ್ನೆಲ್ಲ ಅರ್ಜುನ್ಗೆ ಹೇಳಿದ. ಯಾಕೆ ಯಾದ್ರ ಸಲುವಾಗಿ ಹೇಳಿದ ಅರ್ಜುನ್ಗ? ನಾವು ನೀವೆಲ್ಲಾರು ಅರ್ಜುನ್ಗಳ ಬ್ಯಾರೆ ಅಲ್ಲ. ಪರಮಾತ್ಮ ಕೊಟ್ಟಂತ ಶರೀರ ನಮ್ಮ ನಿಮ್ಮೆಲ್ಲರ ಐತಿ. ಅವ ಒಬ್ನ ಅರ್ಜುನ ಅಲ್ಲ, ನಾವು ಅರ್ಜುನನ. ನಾವು ಏನ್ ಕೆಟ್ಟಿಲ್ಲ, ಪರಮಾತ್ಮ ಹುಟ್ಸ್ಯಾನ. ಕೆಟ್ಟಿದ್ರೆ ನಾವ್ ಯಾಕೆ ಹುಡ್ತಿದ್ವಿ ಇಲ್ಲಿ?
ಹುಡ್ತಿದ್ವಿ ಅಂದ್ರೆ ಈ ಭೂಮಿ ಮ್ಯಾಗ ಇಂಥ ಪವಿತ್ರವಾದ ಭೂಮಿ, ಆಹಾರ, ನೀರು, ಗಾಳಿ ಒಳಗ್ ನಾವು ಇರ್ತಿದ್ದಿಲ್ಲ, ಬದುಕ್ತಿದ್ದಿಲ್ಲ, ಬದುಕುದೂ ಇಲ್ಲ. ಅವ್ ಬೇಡಾಗೈತಿ ಅಂದ್ರೆ ಬದುಕುದಿಲ್ಲ. ಈ ಒಂದು ಜಿಗಿ ಟೈಮ್ ಬಂದತ್ ನೋಡಪ್ಪ, ಹೊಕ್ಕನ ಮ್ಯಾಲ್ ಕಂತಿರ್ತೇವ್ ನಾವು. ಅವ್ನ್ ಹೋಗತಾನ ಬೇಕಾದ್ರೆ ನೋಡ್ರಿ ನೀವು, ಅವ್ನ್ ಬಂದಿರ್ತೈತಿ. ಅವನು ಬೇಕು. ಯಾಕೆ ಬೇಕಂದ್ರ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನ ಕೊಡೋ ಸಲುವಾಗಿ ಕಳ್ಳನು ಬೇಕು, ಸುಳ್ಳುನು ಬೇಕು, ಎಲ್ಲಾ ತರ ಮಾಡಿಟ್ಟಾನ್ರಿ. ಎಲ್ಲಾ ತರ ಇದಿಲ್ಲ ಅನ್ನಂಗಿಲ್ಲ, ತಿಳ್ಕೊಳ್ಳೋ ಸಲುವಾಗಿ. ಎಲ್ಲಾರು ಶಾಣ್ಯರಾಗ್ಬಿಟ್ಟಿದ್ರೆ ಆ ಪರಮಾತ್ಮನ ಬಗ್ಗೆನೇ ವಿಚಾರ ಯಾರು ಮಾಡ್ತಿದ್ದಿಲ್ಲ. ಅವ್ ಮಾಡಿರ್ತಾನ ಒಂದು ದೇವ್ರಿಗೆ ಅನ್ಯಾಯ ಮಾಡಿದ ಅಲ್ಲಿ ಹೊಕ್ಕಾನ, ಅದನ್ನ ನಾವು ಅವಾಗ ಜ್ಞಾನ ಬರ್ತೈತಿ. ನೋಡಪ್ಪ ಅವ ಹಿಂಗ್ ಮಾಡಿದ ದೇವ್ರಿಗೆ, ಅದಕ್ಕೆ ಹೋದ, ನಾ ಶಣೆ ಆದ್ನಿಲ್ಲ, ಅದಕ್ಕೆ ಅವು ಬೇಕ, ಅದಕ್ಕೆ ಹುಟ್ಸಿರ್ತಾನಂತ ತೋರ್ಸಾಕ್. ಅದ್ರ ಸಲುವಾಗಿ ಇಲ್ಲಿ ಏನೈತಂದ್ರ ಪರಮಾತ್ಮ ನಮ್ಮ ನಿಮ್ಮೆಲ್ಲರಿಗೆ ಜೀವ ಕೊಟ್ಟ, ಆಹಾರ ಕೊಟ್ಟ, ಭೂಮಿ ಕೊಟ್ಟ. ಯಾಕೆ ನಾವು ನಾಮಸ್ಮರಣೆ ಒಂದು ಮಾಡಬಾರ್ದು? ಯಾಕೆ ಮಾಡಬಾರ್ದು? ಎಷ್ಟ್ ಮಾಡ್ಬೇಕು? ಹಗಲಿ ರಾತ್ರಿ ಬಿಟ್ಟು ಮಾಡಂತ ಹೇಳಕತ್ತಿಲ್ಲ ಅವರು. ದಿನದ ಇಪ್ಪತ್ನಾಲ್ಕು ತಾಸ್ನ್ಯಾಗ ಒಂದ್ ತಾಸು ಒಂದ್ ತಾಸು ಟೈಮ್ ಸಿಗೋದಿಲ್ರಿ ನಮ್ಗೆ? ಸಿಕ್ಕ ಸಿಗ್ತೈತಿ. ರಾತ್ರಿ ಒಂದ್ ತಾಸು, ಸಂಜೆ ಮುಂದೆ ಚಹಾ ಕುಡ್ದು ಬಂದ್ ಒಂದ್ ತಾಸು ಭಜನಿಯರ ಮಾಡಿ ಇಲ್ಲಿ ನಾಲ್ಕು ಮಾತು ಮಾತಾಡೋರಿ. ಸಂತ ಸಮಾಗಮಿ ಧರಾವೇ ಅವಡೆ ಕರಾವೇ ತಾಂತಡಿ ಪಾರಮಾರ್ಥ. ಸಂತ ಸಮಾಗಮ ಕೂಡ್ರಿ, ಅವ್ರ ಏನ್ ಮಾತಾಡ್ತಾರ ಸಂತರಲ್ಲೇ ತಿಳ್ಕೊರಿ, ಅದನ್ನ ಔಡ್ ಮಾಡ್ಕೋರಿ ಅಂತಾನ ತುಕಾರಾಮ್. ನಿನ್ನ ಹೇಳಿದ್ವಲ್ಲ ಕ್ಷಣ ಕ್ಷಣ ಆಚಿ ಆ ಬಂಗ್ ತಗೋಬೇಕಾಯ್ತ್ರಿ ನಂಪರ್ ಇವತ್ತು ಇರ್ಲಿ. ಈ ವಿಷಯ ಹೇಳುವ ಸಲುವಾಗಿ ಇಲ್ಲಿಗೆ ಬಂದೇವ್ರಿ ಈಗ ಸಂತರ. ಅದಕ್ಕ ಸಂತ ಸಮಾಗಮಿ, ಸಮಾಗಮಿಗೆ ನಾವು ನೀವು ಎಲ್ಲಾರು ಸಮಾಗಮ ಕೊಡೇವಿ. ಈಗ ಇನ್ನೊಂದಷ್ಟು ಮಂದಿ ಸಂತರ ಕರ್ಸು ಸಮಾಗಮ ಇದೆ. ಸಂತ ಸಮಾಗಮಿ ಧರಾವಿ ಅವಡಿ, ಇದನ್ನ ಆಗಕತ್ತಿದ್ದನ್ನ ಔಡ್ ಮಾಡ್ಕೋ. ಔಡ್ ಅಂದ್ರೆ ತಗೋ ಅಂತ. ಧರಾವಿ ಅವಡಿ ಕರಾವೇ ಅಂತಡಿ, ಅದನ್ನ ತಿಳ್ಕೊಂಡು ಮಾಡಿಬಿಡು, ಚಲೋ ಮಾಡ್ಬಿಡು. ನಾಳೆಯಿಂದ ಹಿಂಗ ಆಗ್ಬೇಕಂತ ಯಾರು ತುಕಾರಾಮ್ ಅವ್ರ ನಾಳೆಯಿಂದ ನೀ ಚಲೋ ಮಾಡಿ ಒಳ್ಳೆ ಕೆಲಸ ಚಲೋ ಮಾಡಿಬಿಟ್ಟಪ್ಪ ಅಂದ್ರೆ, ಒಳ್ಳೇದ್ ಮಾಡಾಕತ್ತಿ ಬಿಟ್ಟಪ್ಪ, ಮತ್ತೊಬ್ರಿಗೆ ಉಪಕಾರ ಮಾಡಾಕತ್ಬಿಟ್ಟಿ ಅಂದ್ರೆ ಅದು ಪರಮಾರ್ಥ ಅಂತಾನ ಪರಮಾತ್ಮ. ಜಗದ್ಗುರು ತುಕಾರಾಮ ಅದ ಪರಮಾರ್ಥ, ಅದನ್ನ ಬಿಟ್ಟು ಏನಿಲ್ಲ, ಅದ ಪರಮಾತ್ಮ. ಮತ್ತೊಬ್ಬರಿಗೂ ಉಪಕಾರ ಮಾಡೋದು ಹೆಂಗ? ಜ್ಞಾನದಿಂದ ಮಾಡ್ರಿ, ರೊಕ್ಕ ಕೊಟ್ಟು ಮಾಡಿದ್ರೆ ಆಗುದಿಲ್ಲ. ಎಲ್ಲಾರ ಒಂದ್ ಹತ್ತು ಸಾವಿರ ಕೊಟ್ಟು ನೀವು ಉದ್ಧಾರ ಆಗಂದ್ರೆ ಆಗಂಗಿಲ್ಲ. ಜ್ಞಾನ ಹೇಳ್ರಿ, ಏ ದುಡಿಪಾ, ದುಡ್ಯಾಕ ಹೋಗು ಅಂತ ಕೆಲಸ ಮಾಡು, ಹಿಂಗ್ ಮಾಡಂತ ನೀವು ಜ್ಞಾನದಿಂದ ಹೇಳ್ರಿ. ಅವ್ ಒಳ್ಳೆ ಮಾಡಿದ್ರೆ ಅದು ಒಂದು ಉಪಕಾರ. ಅದನ್ನೊಂದು ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಮಧ್ಯಾಹ್ನ ಇದ್ವಲ್ಲ ಪ್ರವಚನದಾಗ, ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಾಮಿದ ಮತಮಂ ಪ್ರತ್ಯಕ್ಷ ಹೋಗಮಂ ಧರ್ಮಂ ಸುಸುಖಂ ಕರ್ತವ್ಯಂ. ಮತ್ತೆ ಈ ಜಗತ್ತಿನ ಸಲುವಾಗಿ ಕೆಟ್ಟ ಹೋಗತಿ, ಯಾರು ಇಲ್ಲಿ ಬೆಳೆಯಂಗಿಲ್ಲ, ಅದನ್ನು ತಿಳ್ ತಿಳ್ಕೊಬೇಡ್ರಿ ನೀವು. ಎಲ್ಲ ಪರಮಾತ್ಮನ ಆಟ ಐತಿ, ಸೃಷ್ಟಿಕರ್ತನ ಆಟ ಐತಿ ಇದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಭುತಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಮಾನ.
ಏನ್ರಿ? ಅದಕ್ಕೆ ಪರಮಾತ್ಮ ಯಾವಾಗ ಯಾವಾಗ ಈ ಧರ್ಮ ಗ್ಲಾನಿ ಆಕತ್ತಲ್ಲ ಅವಾಗ ನಾ ಬರ್ತೇನೆ ಅಂತಾನ. ಯಾರ ಒಳಗ್ ಬರ್ತಾನ? ನಮ್ಮ ನಿಮ್ಮೆಲ್ಲರಿಗೆ ಏನ್ರ ಕಂಡಾನ ಪರಮಾತ್ಮ? ನಮ್ಮ ಒಳಗ ಬರ್ತಾನ, ಒಬ್ರು ಆತ್ಮದೊಳಗ ಬರ್ತಾನ, ಹೇಳ್ತಾನ ಇದು ಹಿಂಗಪ್ಪ ಅಂತ. ಈ ಸಮಾಜ ಈಗ ನಮಗ ಸಂತ ಸಂಪ್ರದಾಯ ಯಾಕೆ ಹೊಂಟೈತಿ, ಸಾಧು ಸತ್ಪುರುಷರು ಏನ್ ಹೊಂಟಾರ, ಏನ್ ಹೇಳ್ಕೊಂತ ಹೊಂಟಾರ ಅವ್ರ ಜ್ಞಾನನ ಕೊಡತ್ತಾರ. ಇದೇ ಹುಟ್ಟಿ ಬರುದು. ಕೃಷ್ಣ ಪರಮಾತ್ಮ ಹೊಳ್ಳಿ ಹುಟ್ಟಿ ಬರ್ಲಿಲ್ಲರು ಅಂತ ಹೊಟ್ಟಿ ಒಳಗ್ ಬಂದ್ ಬ ಹೇಳ್ತಾನ. ಅದರ ಸಲುವಾಗಿ ಪರಮಾತ್ಮನ ನಾಮಸ್ಮರಣೆ ನಾವು ನೀವೆಲ್ಲರೂ ಅವಂದು ತಿಳ್ಕೊಬೇಕಾಗೈತಿ. ತಿಳ್ಕೊಂಡು ಅವನ ನಾಮಸ್ಮರಣೆ ಅವನ ಕಡೆ ಲಕ್ಷ್ಯ ಇಟ್ಕೊಂಡು ನಮ್ಮ ಆತ್ಮ ಶುದ್ಧಿ ಮಾಡ್ಕೊಂಡು ನಾವು ಹೋಗ್ಬೇಕಾಗೈತಿ ಅಂತ ಅದನ್ನ ಮಾಡ್ಕೊಂಡು ಇಲ್ಲಿ ಏನ್ ಆಗ್ಬೇಕಾಗೈತಿ ಅಂದ್ರ ಈ ಸಂಪ್ರದಾಯವನ್ನ ಈಗ ನೀವೆಲ್ಲಾರು ಹಿರಿಯರು ಹೆಂಗ್ ಕೂಡಿಲ್ಲ ಇದನ್ನ ಕುಡ್ಕೊಂಡು ಇದನ್ನ ಮುಂದುವರ್ಸ್ರಿ. ನಿಮಗ್ ಕಲಿಯಾಕ ಆಗ್ಲಿರು ಮುಂದೆ ಯಾರ ಇಂಥವ್ರೊಬ್ರು ಹುಡ್ತಾರ್ರಿ, ಒಬ್ರು ಅಥವಾ ಇಬ್ರು. ಕೋಟಿಗೊಬ್ಬ ಶರಣ ಅಂತ ನೀವು ಭಜನೆ ಒಳಗ ಹಾಡ್ತಿರಲ್ಲ, ಶಿವ ಭಜನೆ ಒಳಗ, ಹಂಗೈತ್ರಿ. ಮನುಷ್ಯನಾಂ ಸಹಸ್ರೇಶು ಕಚ್ಚಿದ್ದ ಸಿದ್ಧೆಯೇ ಯತ ತಾಮಸಿ ಸಿದ್ಧಾನಾಂ ಕಶ್ಚಿನ್ಮಾ ಏತಿ ತತ್ವತ ಅಂತ ಪರಮಾತ್ಮ. ಕೃಷ್ಣ ಪರಮಾತ್ಮ ನೋಡ್ರಿ ಹೆಂಗೆ ಹೇಳ್ತಾನ ಜ್ಞಾನೇಶ್ವರಿ ಒಳಗ. ಈ ನೀವು ಕೋಟಿಗೊಬ್ಬ ಶರಣ ಅಂತ ಹಾಡ್ತೀರಿ ನೀವು, ಕೋಟಿಗೊಬ್ಬ ಶರಣ ಅಂತ ಜ್ಞಾನೇಶ್ವರಿ ಒಳಗ ಹೇಳ್ತಾನ್ರಿ ಅವ್ನು. ಎಲ್ಲ ಅದ್ರಲ್ಲಿಂದ ಬಂದಿದ್ರಿ, ಭಗವದ್ಗೀತೆಲಿಂದ ಎಲ್ಲ ಹೊರಗೆ ಬಂದಿದ್ದಿದ ಎಲ್ಲಾ ವಿಷಯ ಏನು ಮತ್ತ ಎಲ್ಲ ಅದ್ರೊಳಗ ಐತಿ. ಮನುಷ್ಯನಾಂ ಸಹಸ್ರೇಶು ಕಚ್ಚಿದ್ದ ತತಿ ಸಿದ್ಧಯೇ ಯತ ತಾಮಸಿ ಸಿದ್ಧಾನಾಂ ಕಶ್ಚಿನ್ಮ ಏತಿ ತತ್ವತ ಅಂತಾನ ಪರಮಾತ್ಮ. ಏನಂತಾನಂದ್ರ ಸಹಸ್ರಾರು ಮಂದಿ ಸಿದ್ಧಿ ಮಾಡ್ಕೋಬೇಕಂತ ಹೋಕಾರ, ಅದ್ ಯಾರಿಗೆ ಆಕತ್ತಂದ್ರ ಕೋಟಿಗೊಬ್ಬಂಗ ಅಂತ. ಸಹಸ್ರ ಅಂದ್ರ ಸಾವಿರಾರು ಮನುಷ್ಯ ಒಬ್ಬಂಗ್ ತೆಗಿತಾನಂತ. ಇದ್ರಂತ ಒಂದು ನೂರ್ ತೆಗದ್ ನೂರ್ ಮಂದಿ ಒಳಗ ಒಬ್ಬನ್ ತೆಗಿತಾನ ಪರಮಾತ್ಮ. ಸಾವಿರಕ್ಕೊಬ್ಬನ್ ತೆಗೀದು ಎಷ್ಟಾತು? ಒಂದ್ ಕೋಟಿ ಆತು. ಒಂದ್ ಕೋಟಿ ಒಳಗ ಒಂದ್ ನೂರ್ ಮಂದಿ ಉಳಿತು, ಸಾವಿರಕ್ಕೊಬ್ಬನ್ ತೆಗದು. ಆ ನೂರ್ ಮಂದಿ ಒಳಗ ಒಬ್ಬನ್ ತೆಗಿದು. ಅದಕ್ಕೆ ನೀವೇನಂತೀರಿ? ಕೋಟಿಗೊಬ್ಬ ಶರಣ ಅಂತ ಹಾಡ್ತೀರಿ. ಇಲ್ಲಿ ಏನ್ ಹೇಳ್ತಾನು? ಮನುಷ್ಯನಾಂ ಸಹಸ್ರೇಸು ಕಚ್ಚಿದ್ದಿರ್ತತಿ ಸಿದ್ಧಿಯೇ. ಸಿದ್ಧಿ ಮಾಡ್ಕೋಬೇಕ ಸಾವಿರಾರು ಮಂದಿ ಹೋಕಾರಂತ. ಕಚ್ಚಿನ್ ಮಾ ವೇತಿ ತತ್ವತ ಅಂತಾನೆ ಇಲ್ಲಿ ಸಂಸ್ಕೃತದೊಳಗ. ಒಬ್ಬ ಒಲಿತೈತಿ, ಕೋಟಿಗೊಬ್ಬ ಶರಣ. ಅವೆಲ್ಲ ಪದಗಳೆಲ್ಲ ಹಂಗ ಆಗಿರುದಿಲ್ಲ ಹಾಡ್ಬೇಕಾದ್ರೆ. ಶರಣ ತತ್ವ ಪದಗಳು ಅಂತ ಯಾಕಂತಾರ, ಇದ ತತ್ವ ತಿಳ್ಕೋ ಸಲುವಾಗಿ ಭಗವದ್ಗೀತೆ ಒಳಗಿಂದನ ಬಂದಿದ್ವಿ ಎಲ್ಲ. ಅವ್ರ ಎಲ್ಲಾ ಗ್ರಂಥಗಳು ಅದ್ರಲ್ಲಿಂದನ ತಯಾರಾಗಿದ್ರಿ. ಅದ್ರ ಸಲುವಾಗಿ ಇಲ್ಲಿ ಏನಾಗೈತೆ ಅಂತಂದ್ರೆ ಪರಮಾತ್ಮ ಕೊಟ್ಟಂತ ನಾಲ್ಕು ನುಡಿ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹೊಳೆ ಹೊಸೂರು ಗ್ರಾಮದ ಗುರು ಹಿರಿಯರಿಗೂ ಸಂತ ಮಾಂತರಿಗೂ ನನ್ನ ಒಂದು ವಂದನೆಯನ್ನು ತಿಳಿಸುತ್ತಾ, ಎರಡು ಮಾತ್ರ ತಪ್ಪಾಗಿದ್ರು ನೀವು ತಂದೆ ತಾಯಿ ಸಮಾನ ಸಂತ ಮಾಂತರು ಗುರು ಹಿರಿಯರು ಹಳೆಹೊಸೂರು ಗ್ರಾಮದವ್ರು ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನ ಆ ಪರಮಾತ್ಮನ ಪಾದಗಳಿಗೆ ಆ ಪುಷ್ಪಗಳನ್ನ ಪರಮಾತ್ಮನ ಪಾದಗಳಿಗೆ ಅರ್ಪಿಸ್ತಾ, ಇಲ್ಲಿ ಆ ಜಗದ್ಗುರು ತುಕಾರಾಮ್ ಅವರ ಅಭಂಗು ಸಂತಪರ ಅಭಂಗ್ ತಗೊಂಡಿದ್ವಿ. ಅಲ್ಲಿ ಏನ್ ಹೇಳ್ತಾರು ಅಂತಂದ್ರ ಲಾಸ್ಟ್ ನೋಡಿ, ಕಾಯ ಸಾಂಗೋಮಿಯ ಸಂತಾಚೆ ಉಪಕಾರ ಮಜೆ ನಿರಂತರ ಜಾಗವಿತೆ ಕಾಯ ದ್ಯಾವೇ ಅಸೆ ವಾಯೆ ಉತ್ತರಾಯೆ ತೇವಿತೋ ಹೋಪಾಯೆ ಜೀವತೋಡ ಸಹಜ ಬೋಲೋಣೆ ಹಿತ ಉಪದೇಶ ಕರುಣಿ ಸಾಯಾಸ ಸೀಕವಿತೆ ಕಾಯ ಜಾವೇ ಯಾಸೆ ವಾಯೆ ಉತ್ತರಾಯೆ ತೇವಿತೋ ಹೋಪಾಯೆ ಜೀವತೋಡ ತುಕಾಮಣೆ ವತ್ಸ ದೇನು ಏಕ ಚಿತ್ತ ತೈಸೆ ಮಜೆ ಏತ ಸಾಂಬಾಳಿತ. ಏನ್ ಹೇಳ್ತಾರ ಲಾಸ್ಟ್ ನೋಡಿ ಒಳಗೆ ಜಗದ್ಗುರು ತುಕಾರಾಮ ಅವ್ರು ಇದೊಂದು ಹೇಳಿ ಇದನ್ನ ಶೇವಟ್ ಅಂತೇವ್ರಿ ಅಂದ ಆರತಿ ಮಾಡೋಣ. ಎಡಿ ತಂದಿರಲ್ಲ. ಲಾಸ್ಟ್ ನೋಡಿ ಏನ್ ಹೇಳ್ತಾರೆ ತುಕಾರಾಮ್ ಅವರು ಅಂದ್ರ, ತುಕಾಮಣೆ ವತ್ಸ ದೇನು ಏಕ ಚಿತ್ತ ಅಂದ್ರ ಮರಾಠಿ ಭಾಷೆ ರೀ, ಅರ್ಥ ಮಾಡ್ಕೋರಿ ನೀವು. ಎದ್ರ ಚಿತ್ತ ಎದ್ರ ಮ್ಯಾಗ ಬಂತು? ತುಕಾರಾಮ್ ಹೇಳಕತ್ತಾರು, ತುಕಾಮಣಿ ವತ್ಸ ದೇನು ಏಕ ಚಿತ್ತ ತೈಸೆ ಮಜೆ ಏತ ಸಂಭಾಳಿತ. ಇಲ್ಲಿ ಸಹಜ ಬೋಲೋಣಿ ಹಿತೋಪದೇಶ ಹಂಗ ಮಾತಾಡಕತ್ರು, ಹಿತೋಪದೇಶ ತಲ್ಪ ಸಂತರ ಮಾತು. ಅವ್ರ ಹಾಡಿ ಹೇಳಾಕತ್ರಲ್ಪ ಹೆಂಗೈತಿ ಸಂತರ ಗುಣ. ಲಾಸ್ಟ್ ನುಡಿ ಒಳಗೆ ಹೇಳತ್ತನ್ರಿ ತುಕಾರಾಮರು, ತುಕಾಮಣಿ ವತ್ಸ ದೇನು ಏಕ ಚಿತ್ತ ಹೆಂಗೈತಿ ಅಂದ್ರ, ದೇನು ಅಂದ್ರ ಆಕಳ್ರಿ, ಕಾಮಧೇನು ಗೊತ್ತೈತ್ರಿ, ದೇನು ಆಕಳ ಚಿತ್ತ ಯಾದ್ರ ಮ್ಯಾಗ ಐತಿ? ಮೇಯಾಕ ಹೋದ್ರುನು ಕರದ ಮ್ಯಾಗ ಐತಿ ಚಿತ್ತ. ಹೆಂಗ ಸಂಭಾಳನೆ ಮಾಡ್ತತಿ, ಮೇದುನು ಬರ್ತತಿ, ಅದನ್ನ ಜೋಪಾನ ಮಾಡ್ತತಿ, ಅದ್ರ ಚಿತ್ತ ಬರೇ ಅದ್ರ ಕಡೆಗೆ. ಮತ್ ಕರದ ಚಿತ್ತ ಎತ್ತಾಗೈತಿ ಬರೇ ತಾಯಿ ಕಡೆ, ಅದ್ರ ಕಡೆ ಏನಿಲ್ಲ. ಮೇದ್ ಬರ್ಬೇಕು, ಹೊಟ್ಟಿ ತುಂಬಿಸ್ಕೊಂಬಂದ್ ಇದಕ್ಕೆ ಹೊಟ್ಟಿ ತುಂಬಿಸ್ಬೇಕು ಅನ್ನೋಕೆ ಅದಕ್ಕಿಲ್ಲ. ಕರಕ ಬರೇ ಮಲ್ಲಿ ಕುಡಿದೊಂದ ಐತಿ. ಹಂಗ ಭಕ್ತರಿಗೆ ಸಂತರ ಚಿತ್ತ ಯಾಕಡೆ ಐತಿ ಅಂದ್ರ ಆಕಳ ಚಿತ್ತ ಕರದ ಮ್ಯಾಗ ಐತಲ್ಲ, ಎಲ್ಲಾ ಮಾಡ್ಕೊಂಡು ಬಂದನು ಆ ಚಿತ್ತ ಈ ಭಕ್ತರ ಮ್ಯಾಗ ಐತಂತ. ಇದನ್ನ ಹೇಳ್ಬೇಕು, ತಿಳಿಸ್ಬೇಕು ಅನ್ನೋ ಸಲುವಾಗಿ ಜಗದ್ಗುರು ತುಕಾರಾಮ್ ಅವರು ಜ್ಞಾನೇಶ್ವರಿ ಅವ್ರು ಏನ್ ಮಾಡ್ಯಾರ ಅಂದ್ರ, ಅವ್ರ ಚಿತ್ತ ನಮ್ಮ ಮ್ಯಾಗ ಐತಿ. ಆಕಳ ಅವರು, ನಾವು ಕರುಗಳು, ಅವ್ರ ಚಿತ್ತ ಎಲ್ಲಿ ಐತಿ ಅಂದ್ರೆ ನಮ್ಮ ಭಕ್ತರ ಮ್ಯಾಗ ಐತಿ. ಅದಕ್ಕೆ ಇದನ್ನೆಲ್ಲ ನಮ್ಮ ನಿಮ್ಮೆಲ್ಲರಿಗೆ ತಿಳಿಸ್ಕೊಟ್ಟಾರ. ತುಕಾಮಣಿ ವತ್ಸ ಧೇನು ಏಕ ಚಿತ್ತ ತೈಸೆ ಮಜೆ ಏತ ಸಾಂಬಾಳಿತ ಅಂತಾರ. ಸಂತರ ಚಿತ್ತ ಎಲ್ಲಿ ಐತಿ ಅಂದ್ರ ಜನದ ಮ್ಯಾಗ ಐತಿ, ಜನ ಸೇವಾದ ಮ್ಯಾಗ. ಲಾಸ್ಟ್ ನೋಡಿ ಒಳಗ್ ಕೊಡಾಕತ್ತಾರ್ರಿ, ಖರೆ ಐತಿಲ್ರಿ? ಧೇನು ಏಕ ಚಿತ್ತ ಕರದ ಮ್ಯಾಗ ಚಿತ್ತ ಐತಿಲ್ಲ. ಇವಾಗ ಸಂಜೆ ಮುಂದೆ ಹೋಗ್ಬೇಕು, ಮೇದ್ ಹೋಗ್ಬೇಕು, ಅದನ್ನ ಸಾಂಬಾಳನೆ ಮಾಡ್ಬೇಕು. ತೈಸೆ ಮಜೆ ಏತ ಸಾಂಬಾಳಿತ, ಆಕಳ ಹೆಂಗ ಕರ್ನ ಜೋಪಾನ ಮಾಡ್ತೈತಲ್ಲ ಹಂಗ ಈ ಸಂತರದ ಉಪಕಾರ ಐತಂತೆ ಜಗತ್ತಿಗೆ, ಸಾಧು ಸತ್ಪುರುಷರ ಉಪಕಾರ ಐತಂತ ಅದನ್ನ ತುಕಾರಾಮ್ ಅವ್ರು ಹೇಳತ್ತಾರ.
ಹಂಗ ಹಿಂಗಿಲ್ಪ ಆಕಳ ಚಿತ್ತ ಹೆಂಗೈತಲ್ಲ ಕರದ ಮ್ಯಾಗ ಅಷ್ಟೇ, ಕರ್ ಚಿತ್ತ ಏಕ ಚಿತ್ತ. ನಮ್ಮ ಚಿತ್ತ ಹೆಂಗಿರ್ಬೇಕು? ಕರ ನಾವು ಆಕಳ ಮ್ಯಾಗ ಇರ್ಬೇಕು ನಮ್ಮ ಹೊಟ್ಟೆ ತುಂಬಿಸ್ಕೊಳಾಕ. ಅದಕ್ಕೆ ಆ ಪರಮಾತ್ಮನ ಸಲುವಾಗಿ ಇವನ್ನೆಲ್ಲ ತಿಳ್ಕೊಳ್ಳೋದೈತಿ ನಾವು ನೀವೆಲ್ಲಾರು. ಅಭಂಗಗಳೊಳಗೆ ಏನೈತಿ ಮರಾಠಿ ಒಳಗಂತಂದ್ರೆ ಇದೈತಿ ನೋಡಿ. ಚಿತ್ತ ಅಂದ್ರೆ ಕನ್ನಡ ಹೌದಿಲ್ರಿ? ದೇನು ಅಂದ್ರೆ ಗೊತ್ತೈತಿ, ಕಾಮಧೇನು. ತುಕಾಮಣೆ ವತ್ಸ ದೇನು ಏಕ ಚಿತ್ತ, ಆಕಳ ಚಿತ್ತ ಕಡೆ ಐತಿ ಗೊತ್ತೈತಿ ಅಂತ ಕೇಳ್ತಾನ ತುಕಾರಾಮ್. ತೈಸೆ ಮಜೆ ಏತ ಸಂಭಾಳಿತ. ಆಕಳ ಚಿತ್ತ ಹೆಂಗ್ ಕರದ ಮ್ಯಾಗ ಐತಲ್ಲ ಹಂಗ ಸಂತರ ಚಿತ್ತ ಭಕ್ತರ ಮ್ಯಾಗ ಐತಿ. ಐತಿಲ್ಲ ಅವ್ರಿಬ್ರದ್ದು ನಮ್ಮ ಮ್ಯಾಗ ಇದ್ರಲ್ಲಿ ಇಷ್ಟೆಲ್ಲ ಬರ್ದು ಮಾಡಿಟ್ಟಾರ. ಅದ್ರ ಸಲುವಾಗಿ ಆಜ್ಞೆ ಬಂದ್ ಬಹಳ ತಾತು. ಎರಡು ವಿಷಯ ಹೇಳ್ಬೇಕು ಅನ್ನೋದೈತಿ. ಅದಕ್ಕೆ ಲಾಸ್ಟ್ ಶೇವಟ್ ಅಂತೀರಿ ಯಾರ? ಶೇವಟ್ ಅನ್ರಿ ಯಾರ ಬಂದ್ರ? ಅದಕ್ಕೆ ಇಷ್ಟ ಹೇಳ್ತಾ ಈ ಕೀರ್ತನಕ್ಕೆ ವಿರಾಮ ಕೊಡೋನು. ಲಾಸ್ಟ್ ಶೂಟ್ ಅಂತೀರಿ. ಆ ತುಕಾಮಣೆ ವತ್ಸದೇನು ಏಕಚೇತ.